ನಮಸ್ಕಾರ, welcome to Vaastu Jyothi. ಈ ವರ್ಷ ಮಾರ್ಚ್ ಇಪ್ಪತ್ತೆಂಟರಿಂದ ಶನಿ ಬದಲಾವಣೆ ಆಗ್ತಾ ಇದೆ. ಈಗ ಶನಿ ಬದಲಾವಣೆ ಮಾರ್ಚ್ ಇಪ್ಪತ್ತೆಂಟರಿಂದ ಮೀ ಮೀನ ರಾಶಿಯಲ್ಲಿ ಬದಲಾವಣೆ ಆಗ್ತಾ ಇರೋದ್ರಿಂದ ಇವಾಗ ನೋಡಿ, ಶನಿ ಗೋಚಾರ ನೋಡ್ತಾ ಇದ್ದಾಗ ನಾವು ಏನ್ ಮೊದಲನೇದು ಬರೋದು ಶನಿ ಕರ್ಮಕಾರಕ, ಹಾರ್ಡ್ ವರ್ಕು, ಎಫರ್ಟು, ಮತ್ತೆ ದುಃಖಕ್ಕೂ ಅವನೇ ಕಾರಕ, ಆಮೇಲೆ ರೋಗಕ್ಕೂ ಅವನೇ ರೋಗಕಾರಕ ಶನಿ. ದುಃಖ, ಪೀಡೆ ಇದಕ್ಕೂ ಕಾರಕ ಆಗ್ತಾನೆ. ಹಾರ್ಡ್ ವರ್ಕು, ಎಫರ್ಟು ಮತ್ತೆ ಧೈರ್ಯ ಕಾರಕನು ಶನಿನೇ ಆಗ್ತಾನೆ. ಅಂದ್ರೆ ಸಂಯಮ, ಸಹನೇನು ಶನಿನೇ ರೆಪ್ರೆಸೆಂಟ್ ಮಾಡುತ್ತೆ. ಈಗ ಶನಿ ನಮ್ಗೆ ಯಾವಾಗ ಮೀನರಾಶಿಯಲ್ಲಿ ಗೋಚರಿಸುತ್ತೋ ಆವಾಗ ಈಗ ಮೀನ ರಾಶಿಯವರು ಅನ್ನೋದೇನು ಚಂದ್ರ ಅಲ್ಲಿ ಸ್ಥಿತನಾಗಿದ್ದಾನೆ ಅಂತ. ಬಟ್ ನಾವು ಅದ್ರ ಬಗ್ಗೆ ಈಗ ಡಿಸ್ಕಸ್ ಮಾಡ್ತಿಲ್ಲ. ಅಂದ್ರೆ ಮೀನರಾಶಿ ಇದು ಸಾಡೆ ಸಾತಿ ಜನ್ಮದ ಶನಿ, ಅಥವಾ ಕುಂಭರಾಶಿಯವರಿಗೆ ಅಂತಿಮ ಶನಿ, ಅಥವಾ ಮೇಷರಾಶಿಗೆ ಪ್ರಾರಂಭ ಶನಿ ಅಂತಾನೂ ಮಾತಾಡ್ತಾ ಇಲ್ಲ, ಸಾಡೆ ಸಾತಿ ಪ್ರಾರಂಭ ಅಂತ. ಜನರಲ್ ಶನಿ ಟ್ರಾನ್ಸಿಟ್ ಅಂದ್ರೆ ಜನರಲ್ ಆಗಿ ಶನಿ ಸಂಚಾರ ಯಾವ್ಯಾವ ರಾಶಿಗೆ ಯಾವ್ಯಾವ ರೀತಿ ಅಥವಾ ಯಾವ ಲಗ್ನದವ್ರಿಗೆ ಯಾವ್ಯಾವ ರೀತಿ ಫಲ ಕೊಡುತ್ತೆ ಅಂತ ನೋಡೋಣ. ಈಗ ಮೀನರಾಶಿಲಿ ಸಂಚಾರ ಮಾಡಿದಾಗ ಮೊದಲನೇ ನೋಡಿ, ಶನಿ ಗೋಚರಿಸಿದಾಗ ಯಾವ ನಿಮ್ಮ ಹುಟ್ಟಿದಾಗ ಹಾರೋಸ್ಕೋಪ್ ಇರುತ್ತಲ್ಲ, ಹುಟ್ಟಿದಾಗ ಕುಂಡಲಿ, ನಿಮ್ಮ ಕುಂಡಲಿ ಚಾರ್ಟ್ ಅಲ್ಲಿ ಮೀನರಾಶಿಲಿ ಯಾವ ಗ್ರಹ ಇದೆ ಅಂತ ನೋಡ್ಕೊಳ್ಳಿ. ಈಗ ನಮ್ ನಮಗೆ ಜನರಲಿ ಮೆಜಾರಿಟಿ ತೊಂದರೆ ಕೊಡೋದು ಯಾವುದು? ರಾಹು, ಕೇತು, ನಿಮ್ದು ಶನಿ ಅಲ್ಲೇ ಇದ್ರೆ, ಅಥವಾ ಚಂದ್ರ, ಮಾರ್ಸು. ಮೆಜಾರಿಟಿ ನಾಲ್ಕು ಗ್ರಹ ಇಟ್ಕೊಳ್ಳಿ. ಮೊದಲನೇದು ರಾಹು, ಕೇತು, ಚಂದ್ರ, ಕುಜ. ಈ ನಾಲ್ಕು ಗ್ರಹಗಳ ಮೇಲೆ ಶನಿ ಸಂಚಾರ ಮಾಡಿದ್ರೆ ಅದು ಯಾವುದೇ ರಾಶಿ ಇರಲಿ, ಲಗ್ನ ಇರಲಿ, ಅವ್ರಿಗೆ ತೊಂದರೆಗಳು ಬರುತ್ತೆ. ಅದೇ ನೋಡಿ, ಗುರು ಆಗ್ಲಿ, ಶುಕ್ರ ಆಗ್ಲಿ, ಬುಧ ಆಗ್ಲಿ, ಇವರು ಇದ್ರೆ ಮೀನರಾಶಿಯಲ್ಲೇ ಈ ಗ್ರಹಗಳು ಶುಭ ಗ್ರಹಗಳು. ಎಕ್ಸಾಂಪಲ್ ಇವಾಗ ಗುರು ಇದ್ದ ಅನ್ಕೊಳ್ಳಿ, ಗುರು ಇದ್ದಾಗ ಯಾವ ತರ ಫಲ ಕೊಡುತ್ತೆ ಶನಿ ಟ್ರಾನ್ಸಿಟ್ ಆದ್ರೆ ನಿಮ್ಗೆ ಮೀನರಾಶಿಲಿ ಅಂದ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೆ. ಇವಾಗ ಅದರಲ್ಲೂ ನೀವು ಎಜುಕೇಶನ್ ಸೆಕ್ಟರು, ಟೀಚಿಂಗ್ ಅಲ್ಲಿ ಟ್ಯೂಷನ್ ಮಾಡ್ತಾ ಇದ್ದೀರಾ, ಫುಡ್ ರಿಲೇಷನ್ ಅಲ್ಲಿ, ಫುಡ್ ರಿಲೇಟೆಡ್ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಯಾವುದೇ ಗುರುಕಾರಕ ಸಂಬಂಧಿತ ಕೆಲಸಗಳಲ್ಲಿ ನೀವು ಇದ್ರೆ ನಿಮ್ಗೆ ಅದರಲ್ಲಿ ಅಭಿವೃದ್ಧಿ ತುಂಬಾ ಚೆನ್ನಾಗಿ ಕೊಟ್ಬಿಡುತ್ತೆ ಕರ್ಮಕಾರಕ ಶನಿ. ಈಗ ಅದೇ ತರನೇ ನಾವು ಶುಕ್ರ ಅನ್ಕೊಳ್ಳಿ, ಶುಕ್ರದ ಮೇಲೆ ಶನಿ ಸಂಚಾರ, ಮೀನರಾಶಿಲಿ ಶುಕ್ರ ಉಚ್ಚ ಸ್ಥಾನ. ಸೊ ಅಲ್ಲಿ ಯಾರ್ಯಾರಿಗೆ ಶುಕ್ರ ಇದಾನೋ ಮೀನರಾಶಿಲಿ ಅದ್ರ ಮೇಲೆ ಸಂಚಾರ ಏನಾದ್ರೂ ಶನಿ ಆದ್ರೆ ನಿಮ್ಗೆ ಮನೆ ಇಲ್ಲದೆ ಇದ್ರೆ ಮನೆ ಕೊಡ್ತಾನೆ, ಇಲ್ಲ ನಿಮ್ಮ ಮನೆಯಲ್ಲೇ ಅದರಲ್ಲಿ ರಿನೋವೇಷನ್ ಮಾಡಿಸಿ ಅಭಿವೃದ್ಧಿ ಮಾಡ್ತಾನೆ, ಅಥವಾ ಹಣಕಾಸಲ್ಲಿ, ಫೈನಾನ್ಸ್ ಅಲ್ಲಿ, ಕೆಲಸ ಕಾರ್ಯಗಳಲ್ಲೆಲ್ಲ ಅಭಿವೃದ್ಧಿ ಕೊಟ್ಬಿಡ್ತಾನೆ. ಈಗ ಎಕ್ಸಾಂಪಲ್ ನೀವು ಶುಕ್ರ ಕಾರಕ ಅಂದ್ರೆ ಕ್ಲೋತಿಂಗ್ ಇಂಡಸ್ಟ್ರಿ, ಬಟ್ಟೆ ವ್ಯಾಪಾರದಲ್ಲಿದ್ದೀರಾ, ಅಥವಾ ನೀವು ಯಾವ್ದಾನ ಫ್ಯಾಷನ್ ಇಂಡಸ್ಟ್ರಿ ಇದ್ದೀರಾ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಇದ್ದೀರಾ, ಇಂಥ ವಿಷಯಗಳೆಲ್ಲ ಅಭಿವೃದ್ಧಿ ಕೊಟ್ಬಿಡ್ತಾನೆ. ಅದೇ ತರನೇ ನಾವು ಬುಧ ಇದ್ರೆ ವ್ಯಾಪಾರ, ವ್ಯವಹಾರ, ಕಮ್ಯುನಿಕೇಶನ್ನು, ನೆಟ್ವರ್ಕಿಂಗು, ಮೀಡಿಯಾ, ಈ ಬುಧ ಕಾರಕ ಸಂಬಂಧಿತಗಳಲ್ಲಿ ಯಾವುದೇ ಕೆಲಸ ಇದ್ರು ವ್ಯಾಪಾರದಲ್ಲಿ ಎಲ್ಲಾ ರೀತಿಯಲ್ಲೂ ಎಳೆಯ ಕೊಟ್ಬಿಡ್ತಾನೆ ಶನಿ. ಈಗ ನೆಕ್ಸ್ಟ್ ಬಂದಾಗ ಬುಧ, ಬುಧ ವ್ಯಾಪಾರ, ಬಿಸ್ನೆಸ್ ಅದನ್ನ ಎನ್ಹೆನ್ಸ್ ಮಾಡುತ್ತೆ, ಅದರಲ್ಲಿ ಒಳ್ಳೆ ಅಭಿವೃದ್ಧಿನೂ ಕೊಡುತ್ತೆ. ಶನಿ ಬುಧನ್ ಜಾ ಬುಧನ ಮೇಲೆ ಕ್ರಾಸ್ ಮಾಡುವಾಗ ಒಳ್ಳೆ ಪರಿಣಾಮಗಳು ಬೀಳುತ್ತೆ.
ನೆಕ್ಸ್ಟ್ ಶುಕ್ರ. ಶುಕ್ರನ ಮೇಲೆ ಪಾಸ್ ಆದಾಗ ಮನೆ, ವೆಹಿಕಲ್ಸು, ನಿಮಗೆ ಮನೆ ರಿನೋವೇಷನ್ ಮಾಡೋದು, ಲ್ಯಾಂಡ್ ಪ್ರಾಪರ್ಟಿ, ಲಕ್ಸುರಿ, ತುಂಬಾ ಒಳ್ಳೆ ಎಫೆಕ್ಟ್ ಅಂದ್ರೆ ಶುಕ್ರನ ಮೇಲೆ ಪಾಸ್ ಆದಾಗ ಶನಿ. ಸೊ ಹಾಗಾಗಿ ಓವರ್ ಆಲ್ ಶನಿ ಗೋಚಾರನ ನೆಗೆಟಿವ್ ತರ ಏನು ತಿಳ್ಕೊಳೋ ಅವಶ್ಯಕತೆ ಇಲ್ಲ. ಶನಿ ನಮ್ಗೆ ಚಂದ್ರನ ಬಿಟ್ಟಿನ ಶುಭ, ಶುಕ್ರ, ಗುರು, ಬುಧ ಇದ್ರ ಮೇಲೆ ಟ್ರಾನ್ಸಿಟ್ ಆದಾಗ ಒಳ್ಳೊಳ್ಳೆ ಫಲಗಳನ್ನು ಕೊಡ್ತಾನೆ. ಇನ್ನು ನೆಗೆಟಿವ್ ನೋಡಿ, ಅಶುಭ ಗ್ರಹಗಳು ಅಥವಾ ನಿಮ್ಗೀಗ ಮಾರ್ಸ್ ತಗೊಳ್ಳಿ, ಕುಜ ಕುಜ ರಾಹು, ಕೇತು ಈ ಗ್ರಹಗಳ ಮೇಲೆ ಯಾವಾಗ ಚಂದ್ರ, ಇನ್ಕ್ಲೂಡಿಂಗ್ ಚಂದ್ರ, ಈ ಗ್ರಹಗಳ ಮೇಲೆ ಯಾವಾಗ ಶನಿ ಸಂಚಾರ ಮಾಡ್ತಾನೋ ಅವಾಗ ಅದ್ರ ತಕ್ಕಂಗೆ ನೀವು ಅಲೈನ್ ಆಗಬೇಕು. ಕಾರ್ಯ ಕಾರಣ ಸಂಬಂಧ, ಈ ಗ್ರಹಗಳ ಕಾರ್ಯ ಕಾರಣ ಸಂಬಂಧ ನೀವೇನಾದ್ರೂ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ, ಅದಕ್ಕೆ ಅಲೈನ್ ಆಗ್ಬಿಟ್ರೆ ನಿಮ್ಗೆ ಅಷ್ಟು ದುಃಖ ಆಗಲ್ಲ, ಅಷ್ಟು ನೋವು ಬರಲ್ಲ. ನೀವು ಶನಿ ಕರ್ಮಕಾರಕ, ಶನಿ ಧೈರ್ಯಕಾರಕ, ಶನಿ ನಿಮ್ಗೆ ಸಹನೆಕಾರಕ. ಈ ಈ ಇದನ್ನ ನಾನು ಹೇಳೋದು, ಈ ಕಾರಕಗಳನ್ನ ಬೆನಿಫಿಟ್ ತಗೊಳ್ಳಿ, ರಾದರ್ then ಅದರಿಂದ ದುಃಖ ಅಥವಾ ನೋವು ಇದನ್ನ ತಗೊಳ್ಳೋ ಮೊದಲು. ಸೊ ಒಳ್ಳೇದಾಗಲಿ.